ಹೊಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊಸಕೋಟೆ ಗ್ರಾಮದ ಆರಾಧನಾ ಎಸ್ಟೇಟ್ನಲ್ಲಿ ಗಣಿಗಾರಿಕೆ ನಡೆಯುತ್ತಿದ್ದು, ಕೂಡಲೇ ನಿಷೇಧಿಸಬೇಕು, ಇಲ್ಲವಾದರೆ ಬೃಹತ್ ಪ್ರತಿಭಟನೆ ಮಾಡುವುದಾಗಿ ಕಾವೇರಿ ಸೇನೆ ಕೊಡಗಿನ ಅಧ್ಯಕ್ಷ ಕೆವಿ ರವಿಚಂಗಪ್ಪ ಎಚ್ಚರಿಸಿದರು.
ಪಂಚಾಯಿತಿ ವ್ಯಾಪ್ತಿಯ ಹೊಸಕೋಟೆ ಗ್ರಾಮದಲ್ಲಿ ಆರಾಧನಾ ಎಸ್ಟೇಟ್ನಲ್ಲಿ ಇವಾಗ ಒಂದು ಗಣಿಗಾರಿಕೆಯನ್ನು ನಡೆಸಲಿಕ್ಕೆ ಯಾವುದೋ ಒಂದು ಕಂಪನಿ ಬಂದು ಹುನ್ನಾರ ನಡೆಸಿದೆ. ಈ ಹಿಂದೆ ಕೂಡ ಒಂದು ಏಳೆಂಟು ಹತ್ತು ವರ್ಷ ಹಿಂದೆ ಇದೇ ಕುಲದವರು ಗಣಿಗಾರಿಕೆ ನಡೆಸಲಿಕ್ಕೆ ಹುನ್ನಾರ ನಡೆ ನಡೆಸಿದ ಸಂದರ್ಭದಲ್ಲಿ ಹೇಮಾವತಿ ಸೇನೆ ಮತ್ತು ಕಾವೇರಿ ಸೇನೆ ಜೊತೆಗೂಡಿ ಅದಕ್ಕೆ ನಾವು ತಕರಾರನ್ನು ಮಾಡಿ ಆಗ ನಿಲ್ಲಿಸಿದ್ರು ನಮ್ಮ ಜಿಲ್ಲಾಧಿಕಾರಿಗಳು. ಈಗ ಏತನ್ಮಧ್ಯೆ ಏಕಾಏಕಿ ಬಂದು ಈ ಹೊಸ ಸರ್ಕಾರ ಬಂದಿದೆ. ಅದು ಬಂಡೆ ಸರ್ಕಾರ ಗೊತ್ತು ನಿಮಗೆ, ಬಂಡೆ ಅಂತ ಬಂಡೆ ಸರ್ಕಾರದಿಂದ ಇವಾಗ
ಪತ್ರಿಕಾಗೋಷ್ಠಿಯಲ್ಲಿ ಸೋಮವಾರ ಮಾತನಾಡಿ, ಈ ಹಿಂದೆ ಈ ಸ್ಥಳದಲ್ಲಿ ಅನಧಿಕೃತವಾಗಿ ಗಣಿಗಾರಿಕೆ ನಡೆಯುತ್ತಿತ್ತು. ಪಶ್ಚಿಮ ಘಟ್ಟಗಳಲ್ಲಿ ಗಣಿಗಾರಿಕೆ ನಿಷೇಧಿಸಲಾಗಿದೆ. ಇದರಿಂದಾಗಿ ಪರಿಸರದ ಮೇಲೆ ಹಾನಿ ಉಂಟಾಗುತ್ತದೆ. ಸ್ಫೋಟಕಗಳನ್ನು ಬಳಸುವುದರಿಂದ ನೀರಿನ ಅಂತರ್ಜಲ ಮಟ್ಟ ಕುಸಿಯುತ್ತದೆ. ಬೆಟ್ಟ ಗುಡ್ಡಗಳು, ಮರಗಿಡಗಳು ಮಳೆ ಮಾರುತಗಳನ್ನು ತಡೆದು ಆಕರ್ಷಿಸಿ ಯಥೇಚ್ಛವಾಗಿ ಮಳೆ ಸುರಿಸುತ್ತವೆ. ಈ ನೀರು ಹರಿದು ಹೇಮಾವತಿ ಕಾವೇರಿ ನದಿಗೆ ಸೇರುತ್ತದೆ. ಲಕ್ಷಾಂತರ ರೈತರ ಜೀವನಾಡಿಯಾಗಿದೆ. ಕುಡಿಯುವ ನೀರು ಒದಗಿಸುತ್ತಿದೆ ಎಂದರು. ಈ ಪ್ರದೇಶದಲ್ಲಿ ಅಮೂಲ್ಯ ಗಿಡ ಮೂಲಿಕೆಗಳು, ಪ್ರಾಣಿ ಪಕ್ಷಿಗಳು, ಸಸ್ತನಿಗಳು, ಕೀಟಗಳು ಕಂಡುಬರುತ್ತಿವೆ. ಈಗಾಗಲೇ ಕಾಡಾನೆ, ಕಾಡುಕೋಣ, ಚಿರತೆ, ನವಿಲು, ಕಾಡು ಹಂದಿಗಳು ಆಹಾರವಿಲ್ಲದೆ ರೈತರು ಬೆಳೆದ ಗೆಡ್ಡೆ ಗೆಣಸು, ಭತ್ತ, ತರಕಾರಿ ನಾಶ ಮಾಡುತ್ತದೆ. ಇದರಿಂದಾಗಿ ರೈತರ ತೋಟ ಗದ್ದೆಗಳಲ್ಲಿ ತೆರಳಿ ಕೆಲಸ ಮಾಡಲು ಭಯಪಡುತ್ತಿದ್ದಾರೆ. ಕಾಡು ಪ್ರಾಣಿಗಳು ಜನನಿಬಿಡ ಪ್ರದೇಶಗಳಲ್ಲಿ ಬರುತ್ತಿರುವುದು ಮರಗಿಡಗಳು ಕಾಡು ನಾಶವಾಗಿ ಆಹಾರದ ಕೊರತೆ ಮುಖ್ಯ ಕಾರಣವಾಗಿದೆ. ಈ ಹಿಂದೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಮನವಿ ಪತ್ರ ಸಲ್ಲಿಸಲಾಗಿತ್ತು. ರಾಜ್ಯಪಾಲರ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಭೇಟಿ ಮಾಡಿ ಮನವಿ ಸಲ್ಲಿಸಿ ಗಣಿಗಾರಿಕೆ ನಿಲ್ಲಿಸಲಾಗಿತ್ತು. ಈಗ ಪುನಃ ಅನುಮತಿ ಪಡೆದಿದ್ದೇವೆ ಎಂದು ಜೆಸಿಬಿ ಮೂಲಕ ಮರಗಿಡಗಳನ್ನ ನಾಶ ಮಾಡಿ ಸಮತಟ್ಟು ಮಾಡುತ್ತಿದ್ದಾರೆ. ಈಗಾಗಲೇ ಬರ ಪರಿಸ್ಥಿತಿ ಉಂಟಾಗಿದೆ, ಬೆಳೆ ನಾಶವಾಗಿವೆ. ಆದ್ದರಿಂದ ಗಣಿಗಾರಿಕೆ ನಡೆಯದಂತೆ, ಬೆಟ್ಟ ಗುಡ್ಡಗಳು, ಮರಗಿಡಗಳು ನಾಶವಾಗದಂತೆ ಕೂಡಲೇ ಕ್ರಮ ತೆಗೆದುಕೊಳ್ಳಬೇಕು. ನದಿ ಮೂಲಗಳ ಉಗಮ ಸ್ಥಾನ, ಪ್ರಾಣಿ ಪಕ್ಷಿಗಳು, ಕೀಟಗಳು, ಸಸ್ತನಿಗಳು, ರೈತರು ಇನ್ನಿತರ ಜೀವನಾಡಿಗಳನ್ನು ರಕ್ಷಿಸಬೇಕು ಎಂದು ಮನವಿ ಮಾಡಿದರು. ಇದರಿಂದ ಹಾಸನ ಹಾಗೂ ಕೊಡಗು ಜಿಲ್ಲೆಗೆ ಆಗುವ ತೊಂದರೆ ತಪ್ಪಿಸಬೇಕೆಂದು ಜನಸಾಮಾನ್ಯರ ಪರವಾಗಿ ಕಳಕಳಿಯಿಂದ ವಿನಂತಿಸುತ್ತೇವೆ. ಇಲ್ಲದಿದ್ದಲ್ಲಿ ಸಾವಿರಾರು ಜನ ಸೇರಿ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಗ್ರಾಮಸ್ಥರಾದ ಎಚ್ ಕೆ ರಮೇಶ್, ಹಾವೇರಿ ಸೇನೆಯ ಕೊಡಗು ಉಪಾಧ್ಯಕ್ಷ Shashidhar, Puttaswamy Gowda, H T Ganesh, T N Harish ಇತರರು ಉಪಸ್ಥಿತರಿದ್ದರು.
ಕೋಡೆ ವಿರುದ್ಧವಾಗಿ. ಆದ್ದರಿಂದ ನಮಗೆ ಈ ಹಾಸನ ಮತ್ತೆ ಕೊಡಗಿಗೆ ಕೊಡಗಿಗೆ ಒಂದು ಅವಿನಾಭಾವ ಸಂಬಂಧ ಇದೆ. ನಂತರ ಈ ಪಶ್ಚಿಮ ಘಟ್ಟಕ್ಕೆ ಪಶ್ಚಿಮ ಘಟ್ಟ ನಮ್ಮ ಕೊಡಗಿನಿಂದ ಹಾಸನಗಾಗಿ ಹಾದು ಈ ಗುಜರಾತ್ವರೆಗೆ ಹೋಗುವುದರಿಂದ ನಮ್ಮ ಇಲ್ಲಿ ಕೂಡ ಪಶ್ಚಿಮ ಪಶ್ಚಿಮ ಘಟ್ಟವನ್ನು ರಕ್ಷಣೆ ಮಾಡಬೇಕು. ಇಲ್ಲಿಯ ಜಿಲ್ಲೆಯವರು ಕೂಡ.
ಇಲ್ಲ ಅಂತ ಹೇಳಿದ್ರೆ ಭೂಕುಸಿತ ಅದು ಇದು ಉಂಟಾಯ್ತು ಅಂತ ಹೇಳಿದ್ರೆ ನದಿ ಮೂಲಗಳು ಎಲ್ಲ ನಾಶವಾಯ್ತವೆ. ಈ ಹಾಸನ ಇರ್ಬೋದು, ಈ ಹೊಳೆನರಸೀಪುರ ಇರ್ಬೋದು, ಇಲ್ಲಿ ಯಾರಿಗೂ ಕುಡಿಯೋಕೆ ನೀರಿರೋದಿಲ್ಲ. ನಮ್ಮಲ್ಲಿ ಯಥೇಚ್ಛವಾಗಿ ಮಳೆ ಆಗಿರೋದ್ರಿಂದ ನಾವೇನ ನೀರು ಬಿಟ್ಕೊಳ್ಳೋದಿಲ್ಲ. ಯಾಕೆಂತೇಳಿದ್ರೆ ನಮ್ಮದು ಇಳಿಜಾರು ಪ್ರದೇಶ, ಅದೆಲ್ಲ ನಾಶ ಆದರೆ ಬೆಟ್ಟಗುಡ್ಡಗಳು ಮತ್ತು ಮರಗಿಡಗಳು ಮಳೆ ಮಾರ್ತಗಳನ್ನು ತಡೆದು ಅಧಿಕ ಪ್ರಮಾಣದಲ್ಲಿ ಮಳೆಯನ್ನು ಸುರಿಸ್ತವೆ. ಎಲ್ಲಿ ಬಯಲು ಪ್ರದೇಶ ಇತ್ತು ಅಲ್ಲಿ ಮಳೆ ಆಗಲ್ಲ. ಯಾಕೆಂತ ಹೇಳಿದ್ರೆ ನಾವು ಅಲ್ಲಿ ಬೆಟ್ಟಗುಡ್ಡಗಳ ಮಧ್ಯೆ ಬೆಳೆದಿರೋದ್ರಿಂದ ಎಲ್ಲಿ ಇದು ಬೆಟ್ಟಗುಡ್ಡಗಳು ಮತ್ತು ಮರಗಿಡಗಳು ಇರ್ತವೆ ಅಲ್ಲೇ ಯಥೇಚ್ಛವಾಗಿ ಮಳೆ ಸುರಿತಾ ಇರೋದನ್ನು ನಾವು ಕಾಣ್ಬೋದು. ಬೆ ಇದು ಬಯಲು ಪ್ರದೇಶ ನಾವು ಗದ್ದೆ ಅಂತ ಹೇಳ್ತೀವಲ್ಲ, ಗದ್ದೆ ಬಯಲುಗಳಿಗೆ ಬಂದರೆ ಅಲ್ಲಿ ಮಳೆನೇ ಕಮ್ಮಿ ಆಗಿರುತ್ತೆ, ಇರೋದೇ ಇಲ್ಲ. ಎಲ್ಲಿ ಬೆಟ್ಟಗುಡ್ಡಗಳು ಮರಗಿಡಗಳಿದ್ದು ಅಲ್ಲಿ ಹಾಗೆ ಬೇಲಿ ಹಾಕ್ದಾಗೆ ಮಳೆ ಸುರಿತಾ ಇರೋದನ್ನು ನಾವು ಅನುಭವಿಸಿದ್ವಿ. ತುಂಬಾ ಹಿಂದೆ ಶ್ರಮ ಪಡ್ತಿದ್ವಿ. ನಮಗೆ ಇದು ಬೆದರಿಕೆಗಳು ಸಹ ಬಂದಿದ್ದ, ಆದರೆ ಈ ಬೆದರಿಕೆಗಳನ್ನ ಯಾರಿಗೂ ನಾವು ಕೇರ್ ಮಾಡಿಲ್ಲ.
ಸರ್, ಈಗ ಗಣಿಗಾರಿಕೆ ನಡೆಸ್ತಿರೋದು ಅವ್ರ ಪ್ರೈವೇಟ್ ಜಾಗದಲ್ಲ ಅಥವಾ ಗೌರ್ಮೆಂಟ್ ಲ್ಯಾಂಡ್ ಇದೆಯಾ ಸರ್ ಅಲ್ಲಿ?
ಅದು ಇದು ಪ್ರೈವೇಟ್ ಲ್ಯಾಂಡ್ ಅದು.
ಹೌದೌದು, ಅದ್ರ ಜೊತೆಗೆ
ಪ್ರೈವೇಟ್.
ಹಾಂ, ಪ್ರೈವೇಟ್ ಅಂದ್ರೆ
ಅವರು
ಪ್ರೈವೇಟ್ ಗೌರ್ಮೆಂಟ್.
ಗೌರ್ಮೆಂಟ್ನ ಅಕ್ವೈರ್ ಮಾಡ್ಕೊಂಡಿದ್ದಾರೆ ಅವರು ಹಿಂದೆ.
ತುಂಬಾ ಜಮೀನ ನೂರಾರು ಎಕರೆನ ಅಕ್ವೈರ್ ಮಾಡ್ಕೊಂಡಿದ್ದಾರೆ. ಅಲ್ಲೂ ಸಹ ಈಗ ಗಣಿಗಾರಿಕೆ ನಡೀತಾ ಇದೆ ಅವರು. ಅದು ಸಹ ನಾಶ, ಅದನ್ನ ಬಿಡಿಸ್ಕೊಡ್ಬೇಕು. ಅದು ತುಂಬಾ ಒತ್ತುವರಿ ಮಾಡಿದ್ದಾರೆ.
ಬೇರೆ ಪ್ರಶ್ನೆ ಇದ್ರೆ ಹೇಳಿ ಅಣ್ಣ.
ಲಾಸ್ಟ್ ಒಂದು ಹೇಳ್ತೀನಿ ನಾನು. ಮಾಧ್ಯಮ ಮುಖಾಂತರ ಮುಖಾಂತರ ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಅಂದ್ರೆ, ಯಾರೇ ಜನಪ್ರತಿನಿಧಿಗಳಿರ್ಬೋದು, ಜಿಲ್ಲಾಧಿಕಾರಿ ಇರ್ಬೋದು, ಮತ್ತೆ ಸಂಘ ಸಂಸ್ಥೆಗಳಿರ್ಬೋದು, ಎಲ್ಲರೂ ಇದಕ್ಕೆ ಸಹಕಾರ ಕೊಟ್ಟು ಮುಂದೆ ನಿಲ್ಬೇಕು ಅಂತ ನಾನು.